ಇದಕ್ಕೆ
ಈಗ ಈ ಪ್ರಣಾಳಿಕೆ ಅಂತ ಹೇಳಿದ್ರೆ ಪ್ರಥಮ ಬಾರಿಗೆ ಎಲ್ಲ ವಿಭಾಗ ಮಟ್ಟದಲ್ಲಿ ಜನರ ಅಭಿಪ್ರಾಯ ಕೇಳಿಕೊಂಡು ಈ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಲಾಗಿದೆ. ಮತ್ತು congress ಪ್ರಣಾಳಿಕೆ ಅಂತ ಹೇಳಿದ್ರೆ ಜನ ನಂಬಬೋದು. ಯಾಕೆ ಅಂತ ಹೇಳಿದ್ರೆ ಹಿಂದಿನ ಪ್ರಣಾಳಿಕೆ ಏನು ನಾವು ಜನರಿಗೆ ಬಿಡುಗಡೆ ಮಾಡಿ ಆಶ್ವಾಸನೆ ಕೊಟ್ಟಿದ್ದೇವೆ, ಅದರಲ್ಲಿ 95% ಭಾಗ ನಾವು ಅನುಷ್ಠಾನಕ್ಕೆ ತಂದಿದ್ದೇವೆ. ಮುಖ್ಯಮಂತ್ರಿಗಳೊಂದು ಮಾತನ್ನು ಹೇಳ್ತಾರೆ ನಮ್ಮ ಕ್ಯಾಬಿನೆಟ್ ಮೀಟಿಂಗಲ್ಲಿ, ನಾನು ಪ್ರಣಾಳಿಕೆ ಪುಸ್ತಕವನ್ನು ಇಟ್ಟುಕೊಂಡು ಬಜೆಟ್ ಮಾಡೋದು, ಯಾವ ಕೆಲಸಗಳನ್ನ ನಾವು ಪ್ರಣಾಳಿಕೆ ಹೇಳಿದೆವು ಅದನ್ನು ಪ್ರಣಾಳಿಕೆ ಇಲ್ಲದ ಕೆಲಸವನ್ನು ಮಾಡಿದ್ದಾರೆ. ಈ ಇಂದಿರಾ ಕ್ಯಾಂಟೀನ್ ಪ್ರಣಾಳಿಕೆ ಇಲ್ಲ, ಇದು ನಮ್ಮ ರೈತರ ಸಾಲ ಮನ್ನಾ ಪ್ರಣಾಳಿಕೆ ಇಲ್ಲ, ಕೆಲವು ಪ್ರಣಾಳಿಕೆ ಇಲ್ಲದನ್ನು ಕೂಡ ಮಾಡಿದ್ದಾರೆ. ಅದನ್ನು ಈ ಪ್ರಣಾಳಿಕೆಯನ್ನು ಅವರು ನಾವು ಮುದ್ರಿಸಿ ಜನರಿಗೆ ಹಂಚ್ತೇವೆ, ಅದು ಮುಂದಿನ ಅವಕಾಶ ನಮಗೆ ಜನ ಕೊಡ್ತಾರೆ ಅಂತ ವಿಶ್ವಾಸ ಇದೆ, ಅದು ಅನುಷ್ಠಾನ ಆಗುತ್ತೆ ಅನ್ನೋದು ನಮ್ಮನ್ನು.
ನೀಡಿದ್ದಾರೆ.
ಬಂಟ್ವಾಳಕ್ಕೆ ರಾಹುಲ್ ಗಾಂಧಿ ಬಂದಿರೋದು ನಮಗೆ ತುಂಬ ಸಂತೋಷ ಆಗಿದೆ. ಕಳೆದ ಸಾರಿ mangaluru ಲ್ಲಿ ಕಾರ್ಯಕ್ರಮ ಮಾಡಬೇಕಾದ್ರೆ ಬಂಟ್ವಾಳದಲ್ಲಿ ಮಾಡುವ ಅಂತ ಹೇಳಿದರು. ನಾನು mangaluru ಕೇಂದ್ರ ಸ್ಥಾನ, ಎಲ್ಲ ಜನರಿಗೆ ಅನುಕೂಲ ಆಗುತ್ತೆ ಅಂತೇಳಿ ನಾವು ಅಲ್ಲಿ ಆ ಸಾರಿ ಮಾಡಿದ್ವು. ಆ ನಂತರ ಮತ್ತೆ ಈ ಜಿಲ್ಲೆಗೆ ಭೇಟಿ ಕೊಡುವಂಥ ಸಂದರ್ಭದಲ್ಲಿ ಬಂಟ್ವಾಳದಲ್ಲಿ ಮಾಡುವ ಬಗ್ಗೆ ಇಂಗಿತ ಕೂಡ ಪಕ್ಷದ ಪ್ರಮುಖರಿಂದ ಬಂತು. ನಾನು ಅದಕ್ಕೆ ನನ್ನ ಸ್ವಾಗತ, ನನಗೆ ಭಾಳ ಖುಷಿಯಾಗಿದೆ. ಯಾಕೆಂದರೆ ನಮಗೆ ನಮ್ಮ ಪಕ್ಷದ ಅಖಿಲ ಭಾರತ ಅಧ್ಯಕ್ಷ ನಮ್ಮ ಸಂತೋಷ ಅದು. ನಾವು ಅಲ್ಪಾವಧಿಯಲ್ಲಿ ನಮಗೂ ಅದು ಮಧ್ಯಾಹ್ನದ ಹೊತ್ತು, ಸುಡು ಬಿಸಿಲಿನ ಹೊತ್ತು ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿದೆ, ಅದು ನಮಗೆ ತುಂಬ ಸಂತೋಷ. ಅವರು ಸ್ವ ಇಚ್ಛೆಯಿಂದ ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದಾರೆ, ತಾವೆಲ್ಲ ನೋಡಿದ್ದೀರಿ, ಸ್ವ ಇಚ್ಛೆಯಿಂದ ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಅದಕ್ಕಿಂತ ಜಾಸ್ತಿ ಬರ್ತಕ್ಕಂಥದ್ದು ಸಾಧ್ಯತೆ ಇಲ್ಲ ಆ ಮಧ್ಯಾಹ್ನದ ಹೊತ್ತು, ಅದು ಬಂಟ್ವಾಳ ತಾಲೂಕಿನಲ್ಲಿ ಅಲ್ವಾ.
ಈ
ನಾನು ಪ್ರಶ್ನೆಗೆ ಹೇಳಿದ್ದೇನೆ, ನನಗೆ ನಾನು ಮತೀಯವಾದಿ ಧೋರಣೆಯುಳ್ಳಂಥ ಸಂಘ ಪರಿವಾರ ಮುಖ್ಯವಾಗಿ, ಅದರ ವಿರುದ್ಧವಾಗಿ ನಮ್ಮ ಹೋರಾಟ.
ಸ್ಪರ್ಧೆಯ ಬಗ್ಗೆ
ನಮ್ಮ ಲಿಮಿಟೇಷನ್ನ ಒಳಗಡೆ ಒಬ್ಬ ಸಾಮಾಜಿಕ ಬದುಕಿನಲ್ಲಿ ಇದ್ದುಕೊಂಡು, ಒಬ್ಬ ಮಂತ್ರಿಯಾಗಿ ನಾನು ಜನ ಜೊತೆ ಇದ್ದುಕೊಂಡು ಅಭಿವೃದ್ಧಿ ಪರವಾಗಿ ಯೋಚನೆ ಮಾಡಿ ಎಲ್ಲ ಬಡವರಿಗೆ ಸಾಮಾಜಿಕ ನ್ಯಾಯ ಕೊಡುವಂಥದ್ದಕ್ಕೂ ಕೂಡ ಆಸಕ್ತಿ ವಹಿಸಿ ಸಮುದಾಯದ ಎಲ್ಲ ಜನರಿಗೆ ಸಾಮಾಜಿಕ ನ್ಯಾಯ ಕೊಡಬೇಕು ಅಂತ ಜೊತೆಯಲ್ಲಿ ಸಾಮಾಜಿಕ ಸಾಮರಸ್ಯ ಉಳಿಬೇಕು ಅಂತೇಳಿ ನನ್ನದಾದ ರೀತಿಯಲ್ಲಿ ಪ್ರಯತ್ನ ಮಾಡಿದ್ದೇನೆ. ಒಂದು ಅದಕ್ಕೆ ಮುಖ್ಯವಾಗಿ ಯಶಸ್ವಿ ಕಾಲ್ನಡಿಗೆ ಜಾಥಾ. ಯಶಸ್ವಿ ಕಾಲ್ನಡಿಗೆ ಜಾಥಾ ಜನ ನಂಬಲಿಲ್ಲ, ಈ ಥರ ಜನರ ಪ್ರತಿಕ್ರಿಯೆಗಳು ಸಿಗುತ್ತೆ ಅಂತೇಳಿ ಪ್ರಾರಂಭದಲ್ಲಿ ಭಾಳ ಜನ ಸಂಶಯ ವ್ಯಕ್ತಪಡಿಸ್ತಾರೆ. ಆದರೆ ನಮ್ಮ ಕಾಲ್ನಡಿಗೆ ಜಾಥಾ ಅತ್ಯಂತ ಯಶಸ್ವಿಯಾದಂಥ ಕಾಲ್ನಡಿಗೆ ಜಾಥಾ. ಅದು ಈ ಜಿಲ್ಲೆಯ ಸಾಮರಸ್ಯಕ್ಕೆ ಒಂದು ಹೆಜ್ಜೆ ಅಂತ ಹೇಳುವಂಥ ಮಾತನ್ನು ನಾನು ಖಂಡಿತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮರಳು ನೀತಿ, ಪ್ರತ್ಯೇಕ ಮರಳು ನೀತಿ ಮಾಡಿದ್ದೇವೆ ನಾವು. ಅದೀಗ ಬ್ಲಾಕಲ್ಲಿ ಮಾಡಿ ಯಾಕೆ ಇದಕ್ಕೆ ಹೋಗ್ತಾ ಇದೆ, ಟೆಂಡರ್ಗೆ ಹೋಗಿದೆ ಮರಳು ನೀತಿ. ಅದು ಭಾಳಷ್ಟು ಅದಕ್ಕೆ ನಾವು ಒತ್ತಡ ತಂದು ಅದರಲ್ಲಿ ಕೆಲವು ಸಮಸ್ಯೆಗಳನ್ನು ಎದುರಿಸಿ ಈಗ ಮರಳು ನೀತಿ ಅಂತ ತಂದಿದ್ದೇವೆ. ನಾವು ಮರಳು ವ್ಯಾಪಾರಕ್ಕೆ ಯಾವುದೇ ರೀತಿ ಬೆಂಬಲ ಕೊಟ್ಟು ನನಗೆ ಆ ವ್ಯಾಪಾರನೂ ಇಲ್ಲಿ ನಾವು ಸಾಮಾಜಿಕ ಬದುಕಲ್ಲಿ ನನ್ನಷ್ಟು ಪ್ರಾಮಾಣಿಕ, ನಾನು ಪ್ರಾಮಾಣಿಕ, ನಾನು ಅದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ನಾನು ಪ್ರಾಮಾಣಿಕತೆ ಬಿಟ್ಟು ನಾನು ಇಲ್ಲ. ಇಲ್ಲಿ ನಮ್ಮ ತಾಲೂಕಲ್ಲಿ ಮರಳು ಮಾಫಿಯಾ ಇದ್ದರೆ ಒಬ್ಬ ಜುಮಾದಿ ಚರಣ್ ಅಂತ ಇದ್ದಾರೆ ಜುಮಾದಿ ಗುಡ್ಡೆಯಲ್ಲಿ, ಅವನಾದರೆ ಮರಳು ಮಾಫಿಯಾ, ಅವನು ರಿಯಲಿ ಮರಳು ಮಾಫಿಯಾ ನಮ್ಮ ತಾಲೂಕಿನಲ್ಲಿ. ಕೆಲವರು ಭಾಳ ಹಳೆಯ ಕಾಲದ ಮರಳು ವ್ಯಾಪಾರ ಮಾಡುವವರು ಮಾಡ್ತಾ ಇದ್ದಾರೆ. ಯಾರಾದರೂ ಸಾಂಪ್ರದಾಯಿಕ ಮರಳು ಹಿಂದೆ ಇವತ್ತೇನಲ್ಲ, ನಾನು MLA ಆಗೋದು ಮೊದಲು ಮರಳು ಮಾಡಲಿಕ್ಕೆ ಮರಳು ವ್ಯಾಪಾರ ಮಾಡುವವರಿದ್ದಾರೆ. ಇವರೆಲ್ಲ ಮೊನ್ನೆ ಮೊನ್ನೆ ಬಂದು ದೊಡ್ಡ ಕಿಂಗ್ ಆಗಿದ್ದಾರೆ. ನಮ್ಮ ಪಾಲೆಮಾರ್ನ ಜೊತೆಯಲ್ಲಿ ಸೇರಿಕೊಂಡು ಚರಣ್ ಅಂತೇಳಿ ಬಂಟ್ವಾಳ ತಾಲೂಕಿನ, ಈಗ ರಾಜೇಶ್ ನಾಯ್ಕನ ಜೊತೆಯಲ್ಲಿ ರೈಟ್ ಹ್ಯಾಂಡ್ ಮ್ಯಾನ್ ಆಗಿ ಚುನಾವಣೆ ಕ್ಯಾನ್ವಸ್ ಅವನು ನಂಬರ್ 1 ಮರಳಿ ಮಾಫಿಯಾ ನಮ್ಮ ತಾಲೂಕಲ್ಲಿ, ಜಿಲ್ಲೆಯಲ್ಲಿ ನಂಬರ್ 1 ಮರಳು ಮಾಫಿಯಾ. ನಾನು ಹಳ್ಳಿಗೆ ಹೋದಾಗ ನನಗೆ ತುಂಬ ಸಂತೋಷ ಇದೆ. ಯಾವಾಗಲೂ ನಮ್ಮ ಗ್ರಾಮಕ್ಕೆ ಹೋದಾಗ ಅದು ಕೆಲಸ ಆಗಿಲ್ಲ, ಇದು ಕೆಲಸ ಆಗಿಲ್ಲ ಅಂತ ಪ್ರಶ್ನೆಗಳು ಬರ್ತದೆ ಒಬ್ಬ ರಾಜಕೀಯ ಮತ್ತು ಚುನಾಯಿತ ಜನಪ್ರತಿನಿಧಿಗೆ. ನನಗೆ ಪ್ರತಿ ಭಾಗದಲ್ಲಿ ಹೋದಾಗ ನೀವು ತುಂಬ ಕೆಲಸ ಮಾಡಿದಿರಿ ಸರ್, ಇನ್ನೊಂದು ಕೆಲಸ ಸ್ವಲ್ಪ ಬಾಕಿ ಇದೆ, ಅದನ್ನು ಮಾಡಿ ಅಂತ ಹೇಳ್ತಾರೆ ಹೊರತು ಇದಾಗಬೇಕು ಸಣ್ಣ ಮಾಡಿದ್ದು ನನಗೆ ಒತ್ತಡ ಮಾಡಿಲ್ಲ.
ರಾಜಕೀಯವಾಗಿ ಈಗ ನಳಿನ್ ಕುಮಾರ್ ಕಟೀಲ್ ಹೇಳಿದ್ದ, ಎಲ್ಲ ದುಡ್ಡನ್ನು ಬಂಟ್ವಾಳ ತಗೊಂಡು ಹೋಗ್ತಾರೆ, ಎಲ್ಲ ದುಡ್ಡನ್ನು ಬಂಟ್ವಾಳ ತೆಗೆದುಕೊಂತಾರೆ.
ರಿಕ್ವೆಸ್ಟ್ ಮಾಡಿ
ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಜಿಲ್ಲೆಗೆ ಅನುದಾನವನ್ನು ಕೊಡೋದಲ್ಲ, ಕ್ಷೇತ್ರಕ್ಕೆ ಅನುದಾನ ಅವನು ಪ್ರಯತ್ನ ತರ್ತಾರೆ. ನಾವು ಯಾರೋ ದುಡ್ಡನ್ನು ತಗೊಂಡು ಹೋಗ್ತೀವಿ ಅಂತ ಅನ್ನೋ ಭಾವನೆಯಲ್ಲಿ ಮಾತಾಡ್ತೀವಿ. ಈಗ ನಾವು ಈಗ ಹೇಳ್ತಾರೆ ಎಲ್ಲ ದುಡ್ಡನ್ನು ಅಲ್ಲಿ ತಗೊಂಡು ಹೋಗ್ತಾರೆ, ಈಗ ಹೇಳ್ತಾರೆ ಎಲ್ಲೂ ಕೆಲಸ ಆಗಿಲ್ಲ ಅಂತ. ಹಾಗಿದ್ರೆ ಯಾವ ಸರಿ?
ಅಭಿವೃದ್ಧಿ ಹೇಗೆ?
ಈಗ ನೀವು ಪತ್ರಿಕೆಯವರು ಭಾಳ ಜನ ನನಗೆ ಕೆಲವು ಈ ಕೆಲಸ ಆಗಿಲ್ಲ ಅಂತ ಅವರು ಯಾವ ಪ್ರಶ್ನೆಯನ್ನು ಕೇಳಿದರೆ ಅದಕ್ಕೆ ಉತ್ತರ 1 ತಿಂಗಳು 2 ತಿಂಗಳು ಕೊಟ್ಟಿದ್ದೇನೆ ನಾನು. ನಾವು ಕ್ರೀಡಾಂಗಣ ಬೇಕು ಅಂತ ಪತ್ರಿಕೆಯವರು ಹೇಳಿದರು. ಆ ಕ್ರೀಡಾಂಗಣ ಮಂಜೂರಾತಿಯಾಗಿ 10 ಕೋಟಿ ಮಂಜೂರು ಮಾಡಿದೆ. ಒಳಚರಂಡಿ ಯೋಜನೆ ಆಗಬೇಕು ಅಂತ ಪೇಪರ್, ಒಳಚರಂಡಿ ಯೋಜನೆಗೆ 56 ಕೋಟಿ ಮಂಜೂರಾತಿ ಮಾಡಿ ಅದಕ್ಕೂ ಅದು ಪ್ರಕ್ರಿಯೆ ಪ್ರಾರಂಭ ಆಯಿತು. ಇವತ್ತು ಖಾಸಗಿ ಬಸ್ ನಿಲ್ದಾಣ ಈ ತಾಲೂಕಿಗೆ ಬೇಕು ಅಂತ ಹೇಳಿದ್ರೆ ಖಾಸಗಿ ಬಸ್ ನಿಲ್ದಾಣಕ್ಕೆ ನಮಗೆ ಜಾಗ ಇರಲಿಲ್ಲ. ತಾಲೂಕು ಕಚೇರಿ ಕೆಡವಿ ಅದು ಬಸ್ ಸ್ಟ್ಯಾಂಡ್ ಮತ್ತು ಕಾಂಪ್ಲೆಕ್ಸ್ ಆದರೆ ಇಡೀ ತಾಲೂಕಿಗೊಂದು ಭಾಳ ಪ್ರಮುಖವಾದಂಥ ಕೇಂದ್ರ ಆಗ್ತದೆ, ಭಾಳ ಪ್ರಮುಖವಾದಂಥ. ಅದು ಕೂಡ BJPಯವರು ಅದನ್ನು ಸ್ಟೇ ಮಾಡಿದರು, ಅದು ಆಗಬಾರ್ದು ಅಂತೇಳಿ. ಜಿಲ್ಲಾ ಪಂಚಾಯತ್ ಜಿಲ್ಲಾ ಅಧ್ಯಕ್ಷ ಅಧಿಕಾರ ಇಲ್ಲದನು ಸ್ಟೇ ಮಾಡಿದರು, ಅಧಿಕಾರ ಇಲ್ಲ. ಹಾಗಿದ್ರೆ ಅಭಿವೃದ್ಧಿಗೆ ಅವರ ವಿರೋಧ ಇದೆ ಅಂತ ಹೇಳೋದನ್ನು ಅವರು ಅಭಿವೃದ್ಧಿಗೆ ವಿರೋಧ. ನಮ್ಮ ಒಂದು ಉದ್ಯಾನವನ ಮಾಡಿದರು, ಅದಕ್ಕೆ ಗೋವಿಂದ ಪ್ರಭು ಅವರು ಇವರೆಲ್ಲ ದೇವದಾಸ್ ಎಲ್ಲ ಸೇರಿ ಬರೆದ್ರು, ಅದು ಪಾರ್ಕ್ ಆಗಬಾರ್ದು ಅಂತ, ರಸ್ತೆಗೆ ತೊಂದರೆ. ಇವರಿಗೇನಕ್ಕೆ ರಸ್ತೆ ನಾವು ಇನ್ನು ಅಗಲಿಕೆ ಆ ಕಡೆಯಿಂದ ತಗೊಳ್ತೀವಿ, ರಸ್ತೆಗೆ ತೊಂದರೆ ಆಗುತ್ತೆ, ಅದು ತೊಂದರೆ ಆಗಿದೆ. ಮಿನಿ ವಿಧಾನಸೌಧ ಮಾಡುವಾಗಲೇ ಹೇಳಿ ಇದು ಅದಕ್ಕೆ ವಿರೋಧ ಮಾಡಿದ್ದಾರೆ. ಮಿನಿ ವಿಧಾನಸೌಧ ನಿಮಗೆ ಅದನ್ನು ಹೇಳಬೇಕು ನಾವು, ಯಾವುದೇ ಕಾರಣವನ್ನು ಹುಡುಕಿ, ಯಾಕೆಂದರೆ ಕೆಲಸ ನಿಧಾನ ಆಗಬೇಕು ಅಂತೇಳಿ.
ಹಾಗಾದರೆ ಹಾಗಾದರೆ ನಿಮ್ಮ ಅಭಿಪ್ರಾಯ ಪ್ರಕಾರ ಬಂಟ್ವಾಳ ವಿಧಾನಸಭಾ ಕ್ಷೇತ್ರ,
ಈಗ ಮೊನ್ನೆ ಈ ಪಂಚಮಂಗೇಶ್ವರದ್ದು ಭವನ ಶುರು ಆಗುತ್ತೆ, ಅದು ಕೂಡ ಮಾಡಿದ್ದಾರೆ. ಅದು ಮುಖ್ಯಮಂತ್ರಿ ಶಂಕುಸ್ಥಾಪನೆ ಮಾಡಿದ್ದಾರೆ, ಮಂಜೂರಾತಿ ಆಗಿದೆ, ದುಡ್ಡು ಬಿಡುಗಡೆ ಆಗಿದೆ. ಇಲೆಕ್ಷನ್ ಪರ್ಪಸ್ ಆಗಿ ಮಾಡೋದಂಥದ್ದಲ್ಲ, ಅದಕ್ಕೂ ಅದನ್ನು ತಡೆ ಮಾಡತಕ್ಕಂಥ ಪ್ರಯತ್ನಗಳಾಗಿದೆ.
ಹಾಗಾದರೆ ಬಂಟ್ವಾಳ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಸರ್ ಟೋಟಲ್ ಆಗಿ ಅಭಿವೃದ್ಧಿ ಕಾರ್ಯಗಳಿಗೆ ಬಿಜೆಪಿಯವರು ಅಡ್ಡಗಾಲಿಟ್ಟಿದ್ದಾರೆ.
ಅಡ್ಡಕಾಲ ಅಂದರೆ ನಾವು ಅವರಿಗೆ ಸಹಿಸಿಕೊಳ್ಳಿಕ್ಕಾಗೋದಿಲ್ಲ. ಅವರೇ ಹೇಳುವಂಥ ಭಾಷೆಯನ್ನು ನಾನು ಉಪಯೋಗ ಮಾಡ್ತೇನೆ. ಅವರು ನನಗೆ ಹೇಳಿದರು ಒಂದ್ಸಲ, ನಾನು ಸೋತಿರುವಾಗ, ಅವರು ನೀರಿನಲ್ಲಿ ತೆಗೆದ ಮೀನಿನಂತಾಗಿದ್ದಾರೆ, ಚಡಪಡಿಸ್ತಾ ಇದ್ದಾರೆ, ಏನು ಮಾಡಲಿ? ನಮ್ಮದು ಅಭಿವೃದ್ಧಿ ಕಾರ್ಯವನ್ನು ನೋಡಿ ಅವರಿಗೆ ಸಹಿಸಿಕೊಳ್ಳಿಕ್ಕೆ ಆಗುದಿಲ್ಲ, ಸಹಿಸಿಕೊಳ್ಳಿಕ್ಕೆ ಆಗುವುದೇ ಇಲ್ಲ. ಅದಕ್ಕಾಗಿ ಪ್ರತಿಯೊಂದಕ್ಕೆ ವಿರೋಧ ಮಾಡ್ತಾರೆ. ಭಾಳ ಆಶ್ಚರ್ಯ ಅದು.
ಜಿಲ್ಲೆಯಲ್ಲಿ.
ಕಾನೂನು ಸುವ್ಯವಸ್ಥೆ ವಿಫಲ ಅಂದರೆ ನಾನು ನೋಡಿ, ನಾವು ಅದು ಡಿಪಾರ್ಟ್ಮೆಂಟು ಮಾಡುವಂಥ ಕೆಲಸ ಅಂತ ಇದ್ದರೂ ಕೂಡ ನಾವು ಯಾವುದೇ ರೀತಿಯಲ್ಲಿ ಈಗ ಹತ್ಯೆಗಳಾಯಿತು, ಅದೆಲ್ಲ ಪತ್ತೆ ಆಗಿದೆ, ಆಗಿಲ್ವಾ? ಏನೇ ಯಾರ್ಯಾರ ಮೇಲೆ ತಲೆ ಯಾರು ಮಾಡಿ ಯಾರ ತಲೆ ಮೇಲೆ ಕಟ್ಟಲಿಕ್ಕೂ ಪ್ರಯತ್ನ ಆಯಿತು. ಹರೀಶ್ ಪೂಜಾರಿ ಹತ್ಯೆ ಆಗಿದೆ ಯಾಕೆ? ಹರೀಶ್ ಪೂಜಾರಿ ಹತ್ಯೆ ಟಿಪ್ಪು ಸುಲ್ತಾನ್ ಜಯಂತಿಯ ದಿವಸ ಈ ತಾಲೂಕಿನಲ್ಲಿ ಕೋಮುಘರ್ಷಣೆ ಆಗಬೇಕು. ಆ ಕೋಮುಘರ್ಷಣೆ ಆಗಿ ಇಡೀ ಜಿಲ್ಲೆಗೆ ಅದು
ಆಫೀಸ್.
ಹಬ್ಬಿಸಬೇಕು. ಅದರ ನಂತರ ಎಷ್ಟೋ ಜನ ಆ ಕಡೆ ಈ ಕಡೆ ಸಾಯ್ತಾರೆ ಅಂತ ಅವ್ರ ಲೆಕ್ಕಾಚಾರ. ಯಾರೋ ಮೇಲೆ ಅದನ್ನು ಕಟ್ಟಲಿಕ್ಕೆ ಪ್ರಯತ್ನ. ನಾನೇ ಹೋಗುವಾಗ ಮಾಡಿದ್ರು ಬಂದರು ಅಂತ ಹೇಳಿದರು. ನಾನು ಹೇಳಿದೆ, ದೇವರಿದ್ದಾನೆ, ಯಾರು ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಗೊತ್ತಾಯ್ತಲ್ಲ, ಕಲ್ಲಡ್ಕದವರು ಆ ಓಮೆನೆ ವಾಹನ ಹೊರಟದ್ದೇ ಕಲ್ಲಡ್ಕದಿಂದ ತಲವಾರು ವ್ಯಾನು ಸಹಿತ ಅವ್ರ ಪತ್ತೆ. ಆ ಕೊಲೆ ಕೇಸಲ್ಲಿ ಕೆಲವು ಜಾಮೀನಲ್ಲಿ ಇದ್ದಾರೆ ಭುವಿತ್ ಶೆಟ್ಟಿ ಮತ್ತು ಅವರು ರಾಜೇಶ್ ನಾಯಕ್ ಜೊತೆ ಕ್ಯಾನ್ವಸ್ಗೆ ಹೋಗ್ತಾ ಇದ್ದಾರೆ. ಅರ್ಥ ಮಾಡಿಕೊಳ್ಳಿ. ಅಶ್ರಫ್ ಕೊಲೆಗೂ ನಜೀರ್ ಕೊಲೆಗೂ ಹರೀಶ್ ಪೂಜಾರಿ ಕೊಲೆಗೆ ವಕಾಲತ್ತು ಮಾಡೋದು ಸಂಘ ಪರಿವಾರದವರು. ನೀವು ಅದು ತಿಳ್ಕೋಬೇಕು.
ಹಾಗಾದರೆ ಕಾನೂನು ಸುವ್ಯವಸ್ಥೆನ ಕೆಡವುವಂಥ ರೀತಿಯಲ್ಲಿ ಅವರು ಕಾರ್ಯಾಚರಣೆ
ಹೌದು, ಈಗ ನಮ್ಮ ಅಭಿವೃದ್ಧಿ ಕಾರ್ಯ ತಡೆಗಟ್ಟುವ ರೀತಿಯಲ್ಲಿ RSS BJP ಅವರು ಇಲ್ಲಿ ಸಾಮರಸ್ಯವನ್ನು ಮುರಿಯುವಂಥ ಕೆಲಸವನ್ನು ಮಾಡಿದ್ದಾರೆ. ನಾವು ಅದನ್ನು ರಿಸ್ಟೋರ್ ಮಾಡಲಿಕ್ಕೆ ಸತತ ಪ್ರಯತ್ನ ಮಾಡಿದ್ದೇವೆ. ಕೆಲವು ಸಾರಿ ಬದಲಾವಣೆಗಳು ಮಾಡಬೇಕಾದ ಅನಿವಾರ್ಯತೆ ಕೂಡ ಬಂತು, ಅದಕ್ಕೆ ಕೂಡ ಟೀಕೆಗಳು ಬಂತು. ಒಂದು ಕಡೆ ಗಲಾಟೆಯನ್ನು ನಿಯಂತ್ರಣ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳೋದು, ಆಗ ಬದಲಾವಣೆ ಆದಾಗ ಅದಕ್ಕೆ ಮತ್ತೆ ಒಂದು ಕತೆ ಕಟ್ಟೋದು ಅಂತೂ ಒಂದು ಹಂತಕ್ಕೆ ಬಂದಿದೆ. ನಿಯಂತ್ರಣಕ್ಕೆ ಮಾಡುವಂಥ ಕೆಲಸವನ್ನು ಪಕ್ಷ ಮಾಡಿದೆ. ಅದಕ್ಕೆ ಜವಾಬ್ದಾರಿ ಮುಖ್ಯಮಂತ್ರಿಗಳು ಜವಾಬ್ದಾರಿ ವಹಿಸ್ಕೊಂಡು, ಗೃಹ ಸಚಿವ ಜವಾಬ್ದಾರಿ ವಹಿಸ್ಕೊಂಡು ಕೆಲಸ ಮಾಡಿದ್ದಾರೆ ಅಂತ ನಾನು ಹೇಳಿ.
ಈಗ
ಖಂಡಿತವಾಗಿ congress ಅಲೆ ಇದೆ, congress ಅಲೆ ಇದೆ. ಸಿದ್ದರಾಮಯ್ಯನ ಬಗ್ಗೆ ಜನರಿಗೆ ಹೆಚ್ಚು ನಂಬಿಕೆ ಇದೆ. ಈಗ ಒಂದು ನಾನು ಹೇಳ್ತೇನೆ ನಿಮ್ಮ ಮುಂದೆ, ಈಗ ಮೇಲ್ಗಡೆ ಎಲ್ಲ ಕುರುಬ ಸಮಾಜ ಇದೆ. ಇವರು ಸಿದ್ದರಾಮಯ್ಯವರು ಕುರುಬ ಸಮಾಜಕ್ಕೆ ಸೇರಿದ್ರು, ಅಲ್ಲಿ ಜನ ಬೆಂಬಲ ಇದೆ. ಈಗ mangaluru ಇಗೆ ಬರ್ತಾರೆ, ಈಗ ಬಂಟ್ವಾಳದಲ್ಲಿ ಬಂದರು, ಅವರು ಸ್ಟೇಜಲ್ಲಿ ಇದ್ರು ಅಂತಾಗ ಜನ ಜಯಘೋಷ ಆಗ್ತಾರೆ. ಅವ್ರ ಕಮ್ಯುನಿಟಿಯವರು ಒಬ್ಬನೊಬ್ಬ ಇಲ್ಲ ಇದ್ದಾರ. ಬಂಟ್ವಾಳದ ಎಷ್ಟು ಜನ ಇದ್ದಾರೆ ಅವ್ರ ಕಮ್ಯುನಿಟಿಯವರು?
ಯಾರಿಲ್ಲ. ಆದರೆ ಜನರ ವಿಶ್ವಾಸವನ್ನು ಗಳಿಸ್ತಾರೆ ಸಿದ್ದರಾಮಯ್ಯನವರು, ಜನರ ವಿಶ್ವಾಸವನ್ನು ಗಳಿಸ್ತಾರೆ. ಅದು ಸಾಮಾಜಿಕ ನ್ಯಾಯದ ವಂಚಿತರಾದ ಸಮಸ್ತ ಜನರ ಧ್ವನಿ ಸಿದ್ದರಾಮಯ್ಯ ಅಂತ ತಿಳ್ಕೊಂಡಿದ್ದಾರೆ. ಪರಿಷ್ಠ ಜಾತಿ, ಪರಿಷ್ಠ ಪಂಗಡ, ಹಿಂದುಳಿದವರ್ಗ, ಅಲ್ಪಸಂಖ್ಯಾತ, ಎಲ್ಲ ಧರ್ಮದಲ್ಲಿರ್ತಕ್ಕ, ಎಲ್ಲ ಜಾತಿಯಲ್ಲಿರ್ತಕ್ಕಂಥ ಬಡವರ ಧ್ವನಿ ಸಿದ್ದರಾಮಯ್ಯ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ನನ್ನನ್ನು ಬಹಳ ದೊಡ್ಡ ಜನ ಮಾಡಿದ್ದಾರೆ. ನನಗೆ 2 ಸಾರಿ ದೊಡ್ಡ ಜನ ಮಾಡಿದರು. ಒಂದು ಸಾರಿ ನನಗೆ ಹೋಮ್ ಮಿನಿಸ್ಟರ್ ಮಾಡ್ತೇನೆ ಅಂತ ಮುಖ್ಯಮಂತ್ರಿಗಳು ನನ್ನ ಕರೆಸಿ ಹೇಳಿದ್ರು, ನಿಮ್ಮನ್ನು ಹೋಮ್ ಮುಖ್ಯಮಂತ್ರಿ ಮಾಡ್ತೇನೆ, ಇದು ಸಾರಿ ಹೋಮ್ ಮಿನಿಸ್ಟರ್ ಮಾಡ್ತೇನೆ ಅಂತ.
ಹೋಮ್ ಮಿನಿಸ್ಟರ್.
ಹೋಮ್ ಮಿನಿಸ್ಟರ್ ಮಾಡ್ತೇನೆ ಅಂತ ನನಗೇನು, ನಾನು ಪಕ್ಷ ಕೊಟ್ಟಿರ್ತಕ್ಕಂಥದ್ದನ್ನು. ಆದರೆ 5 ತಿಂಗಳ ಹೋಮ್ ಮಿನಿಸ್ಟರ್ ಮತ್ತು ನಾವು ಎಷ್ಟು ಜಿಲ್ಲೆ ರಾಜ್ಯದಲ್ಲಿ ಇರಲಿಕ್ಕಾಗತ್ತಂತ ಇದ್ದರೂ ಕೂಡ ಒಪ್ಕೊಂಡೆ. ಮತ್ತು ಗಲಾಟೆ ಶುರು ಮಾಡಿದರು. ನನ್ನ ಒಂದು ಸರಿ ಕರೆಸಿ ಮಾತಾಡಿದ್ರು, ಏನಪ್ಪ ಗಲಾಟೆ ಮಾಡ್ತಾರೆ, ಬೇಡ ಸರ್ ಅವ್ರು ಗಲಾಟೆ ಮಾಡಿದರೆ ನಮಗೆ ಬೆಂಗಳೂರಲ್ಲಿ ಕೂತ್ಕೊಳ್ಳು ಕಷ್ಟ ಇದೆ, ಮಾಡಿ ಯಾರನ್ನು ಅಂತೇಳಿ ಅಲ್ವಾ?
ಅದೇ ರೀತಿ ಮತ್ತೊಂದು ಆರೋಪ ಕೂಡ ಇದೆ.
ಅಲ್ಲ ನೋಡಿ, ಪಾದ ಒಂದು ನಾನು ಹೋಮ್ ಮಿನಿಸ್ಟರ್ ಆಗ್ತೇನೆ ಅಂತ ಅಶೋಕ್ ಅವನು ಇವನೆಲ್ಲ ಸ್ಟೇಟ್ಮೆಂಟ್, ಅವನ ಪಕ್ಷದಲ್ಲಿ ಯಾರು ಮಾಡಬೇಕು ಅಂತ ನಾನೇನು ತಪ್ಪು ಮಾಡಿದವಲ್ಲ, ನನ್ನ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇನೆ, ನಾನು ಯಾರಿಗೂ ತೊಂದರೆ ಮಾಡಿಲ್ಲ. ನನ್ನ ಹಿಂದ್ಗಡೆ ಯಾವುದೇ ಹತ್ಯೆಯಲ್ಲಿ ಆರೋಪಿಗಳಿಲ್ಲ ನನ್ನ ಜೊತೆಯಲ್ಲಿ. ಅದು ಇದ್ದರೆ BJPಯವ್ರ ಜೊತೆಯಲ್ಲಿ ಆರೋಪಿಗಳಿರುವುದು. ಕೊಲೆ ಆರೋಪಿಗಳು ರಾಜೇಶ್ ನಾಯಕರ ಜೊತೆ ಇದ್ದಾರೆ, ತಿರುಗ್ತಾರೆ. ramanath rai ಜೊತೆ ಯಾವ ಕೊಲೆ ಆರೋಪಿಗಳಿಲ್ಲ. ಇದು ಗಮನಿಸಬೇಕಾದ ಅಂಶ. ನನ್ನ ಜೊತೆ ಯಾವುದೇ ಕೊಲೆ ಆರೋಪಿ, ರಾಜೇಶ್ ನಾಯಕ್ ಜೊತೆ ಕೊಲೆ ಆರೋಪಿಗಳಿದ್ದಾರೆ. ಪ್ರಭಾಕರ್ ಭಟ್ರು ಇವತ್ತು ಕೊಲೆ ಆರೋಪಿಗಳು ಅವ್ರ ಜೊತೆ ಇದ್ದಾರೆ. ಒಬ್ಬ 3 ಹತ್ಯೆ ಮಾಡಿದವನಿದ್ದಾನೆ ಅವ್ರ ಜೊತೆಯಲ್ಲಿ, 3 ಹತ್ಯೆ, 2 SP ಏರಿಯಾದಲ್ಲಿ, ಆದರೆ ಒಂದು ಕಮಿಷನರೇಟ್. SP ಬದಲಾವಣೆ ಆಗಿದ್ದರೆ ನಂತರ ಕೇಸ್ ಆಯಿತು ಅಂತ ಹೇಳೋದಕ್ಕೆ ನಮ್ಮ SP case ಮಾಡಿದ್ದಲ್ಲ, ಅದು ಕಮಿಷನರ್ ಮಾಡಿದ್ದು. ಅದು ಜೈಲಲ್ಲಿ ಕೂತು ಅವನ ಹತ್ಯೆ ಸಂಚು ಮಾಡಿದ್ದು, ಜೈಲಲ್ಲಿ ಕೂತು ಸಂಚು. ಬಶೀರ್ ಹತ್ಯೆ ಜೈಲಲ್ಲಿ ಕೂತು ಮಾಡಿದ್ದು. ಆದ್ದರಿಂದ ನಮ್ಮ ಜೊತೆ ಕೊಲೆ ಆರೋಪಿಗಳು ಯಾರಿಲ್ಲ, ಇವರ ಜೊತೆ ಕೊಲೆ ಆರೋಪಿಗಳು ಇದ್ದಾರೆ. ಅನ್ನ ನಂತರ ಅವರು ಬಹಳ ಸಂಭಾವಿತ ಥರ ವರ್ತನೆ ಮಾಡ್ತಾರೆ. ಒಂದು ಕೊಲೆ ಆಗುವ ಕೊಲೆ ಆರೋಪಿಗಳ ಜೊತೆ ಪತ್ರಿಕಾಗೋಷ್ಠಿಯಲ್ಲಿದ್ದರು ಪ್ರಭಾಕರ್ ಭಟ್, ಇರಲಿಲ್ಲ. ಅವರು ಮತ್ತೆ ಅರೆಸ್ಟ್ ಆದರು. ಕೊಲೆ ಆರೋಪಿಗಳ ಜೊತೆ ಪತ್ರಿಕಾಗೋಷ್ಠಿಯಲ್ಲಿದ್ದರು ಪ್ರಭಾಕರ್ ಭಟ್. ಇದಕ್ಕೆ ದೊಡ್ಡದೇನು ಬೇಕು?
ಈ ಬಗ್ಗೆ
ಅದಕ್ಕೆ ಓಟಿಗೂ ಅದಕ್ಕೆ ಸಂಬಂಧ ಇಲ್ಲ. ನಾವು ಮೊದಲು ಚೆನ್ನಾಗಿದ್ವಿ. ನಾವು ಜನಾರ್ದನ ಪೂಜಾರಿ ಅವರೆಲ್ಲ ಓಟಿಗೆ ನಾನು ಕೆಲಸ ಮಾಡಿದ್ದೇನೆ, ನಾನು ಓಟ್ ಹಾಕಿದ್ದೇನೆ. ಅವರು ನನಗೆ ಸಹಾಯ ಮಾಡಿದ್ದಾರೆ, ನನಗೆ ಅವರು ಓಟ್ ಹಾಕಿದ್ದಾರೆ. ಬಂಟ್ವಾಳದವರಲ್ಲಿ ನಾನು ಅವರಿಗೆ ಓಟ್ ಹಾಕಿದ್ದೆ, ಅವರು ಇವರಿಗೆ ಅವರಿಗೆ ಓಟ್ ಹಾಕಿಲ್ಲ, ಅವರು ಇವರಿಗೆ ಓಟ್ ಹಾಕಿಲ್ಲ. BJPಯವರಿಗೆ ಹಾಕಿದ್ದಾರೆ. ನಳಿನ್ ಕುಮಾರ್ ಕಟೀಲ್ ಪೂಜಾರಿಗೆ ಓಟ್ ಹಾಕಿದ್ದಾರೆ. ಇಲ್ಲ ಅಲ್ಲ ಅಲ್ಲ, ಅವರ ಪಾರ್ಟಿಯವರು ಪೂಜಾರಿಗೆ ಓಟ್ ಹಾಕಿದ್ದಾರೆ. ಇಲ್ಲಿ BJPಯವರು ಪೂಜಾರಿಗೆ ಓಟ್ ಹಾಕಿದ್ದಾರೆ. ಹಾಕಿದ್ದಾರೆ. ಹಾಗಿದ್ರೆ ಅವರು ಬಿಲ್ಲವ ಕಮ್ಯುನಿಟಿಗೆ ವಿರುದ್ಧ ಅಂತ ಆಯ್ತಲ್ಲ. ಪೂಜಾರಿಗೆ ಓಟ್ ಹಾಕಿಲ್ಲ, ಬಂಟ್ವಾಳ ಹಾಕಿಲ್ಲ, BJPಯವರು ಪೂಜಾರಿಗೆ ಓಟ್ ಹಾಕಿಲ್ಲ, BJP vote ಹಾಕಿಲ್ಲ, congress ಓಟ್ ಹಾಕಿಲ್ಲ. ನಾನು ಪೂಜಾರಿಗೆ ಓಟ್ ಹಾಕಿದ್ದೇನೆ, congress ಓಟ್ ಹಾಕಿದ್ದೇನೆ. ಅವರು ರಮಣಾತ್ರಿಗೆ ಓಟ್ ಹಾಕಿದ್ದಾರೆ, congress ಪಕ್ಷಕ್ಕೆ ಓಟ್ ಹಾಕಿದ್ದಾರೆ. BJPಯವರು ಅವ್ರಿಗೆ ಓಟ್ ಹಾಕಿಲ್ಲ, ಪೂಜಾರಿ ಅವರು BJPಗೆ ಓಟ್ ಹಾಕಿಲ್ಲ. ಅದು ಧೈರ್ಯವಾಗಿ ಹೇಳ್ತೀನಿ ನಾನು. ಆದ್ದರಿಂದ ಅದಕ್ಕೆ ಅವರ ಮಾತಿಗೆ ಒಂದು 3 ಕಾಸಿನ ಬೆಲೆ ಇಲ್ಲ, 3 ಕಾಸಿನ ಬೆಲೆ ಇಲ್ಲ. ಆ ಸ್ಟೇಟ್ಮೆಂಟ್ಗೆ 3 ಕಾಸಿನ ಬೆಲೆ ಇಲ್ಲ. ಎಲ್ಲವನ್ನು ಮಾಡಿ ಪಶ್ಚಿಮ ವಾಹಿನಿ ಯೋಜನೆ ನನ್ನ ಕನಸಾಗಿತ್ತು, ಅದು ಕೂಡ ಸ್ಯಾಂಕ್ಷನ್ ಆಗಿದೆ. ಕ್ರೀಡಾಂಗಣ, ಖಾಸಗಿ ಬಸ್ ನಿಲ್ದಾಣ, ಒಳಚರಂಡಿ ಯೋಜನೆ, ನೀವೆಲ್ಲ ಪತ್ರಿಕಾ ಕ್ವಶನ್ ಏನು ಮಾಡಿದ್ರು. ಇವತ್ತು ಟ್ರಾಫಿಕ್ ಪೊಲೀಸ್ ಸ್ಟೇಷನ್, RTO ಕಚೇರಿ ಎಲ್ಲವನ್ನು. ಇನ್ನು ವಿಭಾಗೀಯ ಕಚೇರಿ ಒಂದು ಆಗಬೇಕು ನಮ್ಮ AC, ಅದು ಸಹ ಮಾಡ್ತೀವಿ. AC ಕಚೇರಿ ಮಂಗಳೂರಿಗೆ ಹೋಗುದು, ಬಂಟ್ವಾಳದಲ್ಲಿ AC ಕಚೇರಿ ಮಾಡಬೇಕು ನನಗೆ.
ಈಗ ಚುನಾವಣಾ ಸಂದರ್ಭದಲ್ಲಿ ರಾಜ್ಯ
ಪಂಚಮಂಗೇಶ್ವರ ಭವನ, ಅಂಬೇಡ್ಕರ್ ಭವನ ಎಲ್ಲವೂ ಆಯಿತು. ಏನಾಗಬೇಕಿನ್ನು? ಓಟ್ ಹಾಕುವವರಿಗೆ ಎಷ್ಟು ಸಾಕು. ಅಭಿವೃದ್ಧಿಯನ್ನು ಸಹಿಸಿಕೊಳ್ಳದಂಥ ಜನ ಇವತ್ತು ಅಪಪ್ರಚಾರ ಮಾಡ್ತಾ ಇದ್ದಾರೆ.
ಮನೆಗಳಲ್ಲಿ ಪೋಸ್ಟರ್ ಅಂಚುವುದು ಅಥವಾ.
ಕೋಮು ಘರ್ಷಣೆ ನಡೆಸ್ತಕ್ಕಂಥ ಅದಕ್ಕೆ ನಾವು ಸಂಬಂಧಪಟ್ಟ ಇಲೆಕ್ಷನ್ ಕಮಿಷನ್ಗೆ ನಾವು ಈಗಾಗಲೇ ಲಿಖಿತವಾಗಿ ನಾವು ಅದಕ್ಕೆ ಕೊಟ್ಟಿದ್ದೇವೆ. ಈ ಥರ ನಮ್ಮ ಸಾಮರಸ್ಯವನ್ನು ಮೇಂಟೈನ್ ಮಾಡಬೇಕು. ಚುನಾವಣೆ ಸಂದರ್ಭದಲ್ಲಿ ಸಾಮರಸ್ಯಕ್ಕೆ ತೊಂದರೆ ಆಗ್ತಕ್ಕಂಥ ಯಾವುದೇ ಕೆಲಸಗಳಾಗಬಾರ್ದು ಅಲ್ವಾ? ಈಗ ಯಾವುದೇ ಸಮಸ್ಯೆ ಇದ್ದರೂ ಅದನ್ನು ನಾವು ಶಾಂತಿಯಿಂದ ಬಗೆಹರಿಸಬೇಕು ಹೊರತು ಅದಕ್ಕೆ ಇವತ್ತು ಅತ್ಯಾಚಾರ ಆಗುತ್ತೆ. ಪರಿಶಿಷ್ಟ ಜಾತಿಯವರ ಮೇಲೆ ಅತ್ಯಾಚಾರ ಆಗಲಿ, ಯಾವುದೇ ಆಗಲಿ, ಅತ್ಯಾಚಾರ ಮಾಡಿದವರು ಯಾರು ಹೇಳೋದನ್ನು ಕೂಡ ಈಗ ನಾವು ಅದಕ್ಕೆ ಪತ್ರಿಕೆಯಲ್ಲಿ ಓದಲಿ ಯಾರಿದ್ದಾರೆ ಅತ್ಯಾಚಾರದಲ್ಲಿ, ಪತ್ರಿಕೆ ಓದಲಿ.
ನಮ್ಮ ಹೆಣ್ಮಕ್ಳು ನಡೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಕೆಲವು ಸರಿ ಮಾತಾಡ್ತಾರೆ. ಪತ್ರಿಕೆ ನೋಡಲಿ ಯಾರು, ನಾನು ಅದನ್ನು ಹೇಳುವುದಿಲ್ಲ.
ಈಗ ತಾವು
ಪತ್ರಿಕೆ ಆಧಾರಿತ ವರದಿ ಆಧಾರಿತವಾಗಿ ನಾನು ಮಾತಾಡೋದು. ಜಾತ್ಯತೀತ ನಿಲುವಿನ ಬಗ್ಗೆ ದೃಢತೆಯನ್ನು ಹೊಂದಿದ್ದೇನೆ.
ನಿಲುವು
ಸೈದ್ಧಾಂತಿಕ ನನ್ನ ನಿಲುವೇ ಒಂದು ಬಲಿಷ್ಠ ಜಾತ್ಯತೀತ ಸಂಘಟನೆ ಬಲಿಷ್ಠ ಆಗಬೇಕು ಅಂತೇಳಿ. ಅದಕ್ಕಾಗಿ ನಾನು congress ಈ ದೇಶದಲ್ಲಿ ಸ್ಟ್ರಾಂಗೆಸ್ಟ್ ಸೆಕ್ಯುಲರ್ ಫೋರ್ಸ್, ಬಲಿಷ್ಠ ಜಾತ್ಯತೀತ ರಾಜಕೀಯ ಪಕ್ಷ congress ಮಾತ್ರ. ದುರ್ಬಲ ಜಾತ್ಯತೀತ ಪಕ್ಷದಿಂದ ಜಾತಿ ಸಿದ್ಧಾಂತ ದುರ್ಬಲ ಆಗ್ತಾ ಇದೆ. ಬಲಿಷ್ಠ ಜಾತ್ಯತೀತ ಪಕ್ಷದಿಂದ ಬಲಿಷ್ಠ ಜಾತಿಯ ಸಿದ್ಧಾಂತ ಬಲಿಷ್ಠ ಆಗ್ತದೆ. ದೇಶದಲ್ಲಿ ಬಲಿಷ್ಠ ಜಾತ್ಯತೀತ ರಾಜಕೀಯ ಪಕ್ಷ congress. ನೋಡಿ, ಹಿಂದೂ ವಿರೋಧಿ ramanath rai ಅಂತ ಹೇಳ್ತಾರೆ, ಮುಸ್ಲಿಂ ವಿರೋಧಿ ಅಂತಲೇ ಹೇಳಬೇಕಲ್ಲ. ಆವಾಗ ನಾನು ನ್ಯೂಟ್ರಲ್, ನಾನು ನನ್ನ ಜಾತ್ಯತೀತ ನಿಲುವಿನ ಬಗ್ಗೆ ಪುಷ್ಟೀಕರಣ ಸಿಗುತ್ತಲ್ಲ ಅಲ್ವಾ? ನನ್ನನ್ನು BJPಯವ್ರು ಏನು ಹೇಳೋದು, ನನ್ನ ಮೇಲೆ ಆರೋಪ ಏನು? ಹಿಂದೂ ವಿರೋಧಿ ಅಂತ ಮುಖ್ಯವಾಗಿ ಅವರ ಪ್ರಚಾರ. ಅದಕ್ಕೆ ಮುಸ್ಲಿಂ ಸಹ ವಿರೋಧ ಅಂತಂದ್ರೆ ನಾವು ನ್ಯೂಟ್ರಲ್ ಅಂತ, ಅವ್ರ ಮೇಲೆ ನಮ್ಮ ಬೇಸರ ಇಲ್ಲ ಅಂತ ಅವರಿಗೆ. ನಾನು ನನ್ನ ನಡೆ, ನನ್ನಷ್ಟು ಒಂದು ಸೈದ್ಧಾಂತಿಕ ನಡೆ ಬೇರೆಯವರಿಲ್ಲ. ನಾನು ಸೈದ್ಧಾಂತಿಕವಾಗಿ congress, ನನ್ನ ಸ್ವಂತ ಲಾಭಕ್ಕಾಗಿ congress ಅಲ್ಲ. ಈ ದೇಶದ ಜಾತಿಯ ಚಳವಳಿ ಗಟ್ಟಿಯಾಗಬೇಕು. ಒಂದು ವೇಳೆ ಮನುಷ್ಯ ಮನುಷ್ಯನ ಮಧ್ಯೆ ಅಪನಂಬಿಕೆ ವಿಶ್ವಾಸ ಶುರುವಾಗಿ ಜನಾಂಗೀಯ ಘರ್ಷಣೆ ಶುರುವಾದರೆ ಮತ್ತು ನಾವು ಇರ್ತೇವ ನೀವು ಇರ್ತೇವೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಇಲ್ಲಿ ನೀವು ಬಂದು ನಾವು ಕೂತ್ಕೊಂಡು ಮಾತಾಡ್ತೀರಾ ಇಲ್ವೋ ಅಂತ ನನಗೆ ಅರ್ಥ ಆಗಲಿಕ್ಕಿಲ್ಲ. ಜನಾಂಗೀಯ ಘರ್ಷಣೆ ಆದರೆ ಕೆಲವು ದೇಶದಲ್ಲಿ ಇತರ ದೇಶದ ಪೊಲೀಸರು ಹೋಗಿ ಪೊಲೀಸ್ ಕೆಲಸ ಮಾಡ್ತಾರೆ ಅಲ್ವಾ, ಬೋಸ್ನಿಯಾ ಇನ್ನೊಂದು ಕಡೆ ಎಲ್ಲ. ಯಾಕೆಂದರೆ ನ್ಯೂಟ್ರಲ್ ಪೊಲೀಸರು ಬೇಕು. ಭಾರತದಲ್ಲಿ ಜನಾಂಗೀಯ ಘರ್ಷಣೆ ಆಗಿ ನಮ್ಮಲ್ಲಿ ಇನ್ನೊಂದು ದೇಶದ ಪೊಲೀಸರು ಬಂದು ಬೀಚ್ ರೋಡ್ನಲ್ಲಿ ಪೊಲೀಸ್ ವಾರ ಮಾಡಿದ್ರೆ ನಿಮ್ಗೆ ಹೇಗಾಗ್ಬೋದು? ಅದು ಆಗಬಾರ್ದು ಅಂತ ನನ್ನ ದೇವರಲ್ಲಿ ಪ್ರಾರ್ಥನೆ.
ಈಗ ಬಗ್ಗೆ ತಮ್ಮ
ನಾನು ಹೆಗ್ಗಳಿಕೆ ಮಾತಾಡುವಂಥ ಜನವೇ ಅಲ್ಲ. ನಾನು ಒಬ್ಬ ನಮ್ರವಾದಂಥ ಜನಸೇವಕ, ನಮ್ರ ಜನಸೇವಕ. ಜನರ ಆಶೀರ್ವಾದವನ್ನು ಬಯಸಿ ನಾನು ಕೆಲಸ ಮಾಡಿ ನಾನು ಮಜೂರಿ ಕೇಳ್ತಾ ಇದ್ದೇನೆ, ಕೆಲಸ ಮಾಡಿ ಸಂಬಳ ಕೇಳ್ತಾ ಇದ್ದೇನೆ, ಕೆಲಸ ಮಾಡಿ ಕೂಲಿ ಕೊಡಿಸ್ಕೊಡ್ತೇನೆ. ಜನ ಕೊಡಬೇಕು ಅಂತ ನಾನು, ನೀವು ಅಭಿವೃದ್ಧಿಯನ್ನು ನೋಡಿ ಮತ ಕೊಡಿ, ಅಪಪ್ರಚಾರವನ್ನು ನೋಡಿ ಮತ ಕೊಡಬೇಡಿ.
ನಾನು ನನ್ನ ಧರ್ಮವನ್ನು ಆಳವಾಗಿ ಪ್ರೀತಿ ಮಾಡ್ತೇನೆ, ಇನ್ನೊಂದು ಧರ್ಮವನ್ನು ಅಷ್ಟೇ ಗೌರವದಿಂದ ಪ್ರೀತಿ ಮಾಡ್ತೇನೆ. ನನ್ನ ಧರ್ಮದ ಕಾರ್ಯಕ್ರಮಗಳು ಯಾವುದು, ನಾನು ಎಲ್ಲ ದೇವಸ್ಥಾನ ನಾನು ಸಹಕಾರ ಮಾಡಿದೆ. ಅದೇ ರೀತಿ ಮಸೀದಿ, ಮಂದಿರ, ಚರ್ಚಿಗಳಿಗೂ ಸಹಾಯ ಮಾಡಿದ್ದೇನೆ. ನನ್ನ ದೇವಸ್ಥಾನ ಕಡಿಮೆ ಮಾಡಲಿಲ್ಲ. ನಾನು ಆ್ಯಸ್ ಎ ಹಿಂದೂ ಇವತ್ತು ಜಿಲ್ಲೆಯ ಸಾಕಷ್ಟು ದೇವಸ್ಥಾನಗಳ ನನ್ನ ಕೊಡುಗೆ ಪ್ರತಿ ದೇವಸ್ಥಾನದಲ್ಲಿದೆ, ಹೆಚ್ಚು ಕಡಿಮೆ ಎಲ್ಲ ದೇವಸ್ಥಾನದ ಹೆಚ್ಚು ಕಡಿಮೆ, ಬೇರೆ ಬೇರೆ ಕಾರಣಗಳು, ಬೇರೆ ಬೇರೆ ಮೂಲಗಳಿಂದ. ಅದೇ ರೀತಿ ಮಸೀದಿ, ಅದೇ ರೀತಿ ಚರ್ಚ್ ಒಂದು ಗರಿಷ್ಠ ಪ್ರಮಾಣ ಈ ಬಂಟ್ವಾಳ ತಾಲೂಕಿನ ಇತಿಹಾಸದಲ್ಲಿ 5 ವರ್ಷ ಗರಿಷ್ಠ ಪ್ರಮಾಣದಲ್ಲಿ ದೇವಸ್ಥಾನದ ಅಭಿವೃದ್ಧಿಗೆ ಸಹಾಯ ಮಾಡಿದೆ. ಗರಿಷ್ಠ ಪ್ರಮಾಣದಲ್ಲಿ ಮಸೀದಿ ಅಭಿವೃದ್ಧಿ ಸಹಾಯ ಮಾಡಿದೆ, ಗರಿಷ್ಠ ಪ್ರಮಾಣದಲ್ಲಿ ಚರ್ಚಿನ ಅಭಿವೃದ್ಧಿ ಸಹಾಯ ಮಾಡಿದೆ. ಇದಕ್ಕಿಂತ ದೊಡ್ಡದು ಏನು ಬೇಕು? ಸಂಖ್ಯಾಬಲದ ರೀತಿಯಲ್ಲಿ ಮಾಡಿದೆ. ಯಾರ ಜನಸಂಖ್ಯೆ ಆಧಾರದಲ್ಲಿ ಅದು ಕೂಡ ನಾವು ಅಷ್ಟೇ ಪ್ರಮಾಣದಲ್ಲಿ ಮಾಡಿದ್ವಿ. ಯಾರೇ ಕಡೆಗಣಿಸಲಿಲ್ಲ. ಯಾರೋ ಪ್ರಚಾರ ಮಾಡುವರು, ಮಸೀದಿಗೆ ರಸ್ತೆ ಮಾಡ್ತಾರೆ, ಇಲ್ಲಿ ಮಾಡೋದಿಲ್ಲ, ಅಪಪ್ರಚಾರ ಮಾಡ್ತಾರೆ. ಅದು ಜನ ತಿಳ್ಕೊಳ್ಬೇಕು. ನಾವು ಎಲ್ಲ ಧರ್ಮದವರನ್ನು ಪ್ರೀತಿ ಮಾಡಿದ್ದೇವೆ, ಎಲ್ಲ ಜನರನ್ನು ಪ್ರೀತಿ ಮಾಡಿದ್ದೇವೆ. ನನ್ನ ಜೊತೆ ಇರ್ತಕ್ಕಂಥವ್ರು ಎಲ್ಲ ಧರ್ಮದ ಎಲ್ಲ, ಅದರಲ್ಲೂ ಹಿಂದುಳಿದ ವರ್ಗದವರು ದೊಡ್ಡ ಸಂಖ್ಯೆಯಲ್ಲಿ ನನ್ನ ಜೊತೆ ಇದೆ. ಹಿಂದುಳಿದ ವರ್ಗ ಮತ್ತು ಅಲ್ಪಸಂಖ್ಯಾತರು ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥ ಹಿಂದುಳಿದ ವರ್ಗ ಮತ್ತು ಅಲ್ಪಸಂಖ್ಯಾತರು ದೊಡ್ಡ ಸಂಖ್ಯೆಯಲ್ಲಿ ನನ್ನ ಜೊತೆ ಇದೆ. ನನಗೆ ತುಂಬ ಸಂತೋಷ ಇದೆ. ನನ್ನ ಸಭಾ ಸಮಾರಂಭದಲ್ಲಿ ನೀವು ಬರ್ತೀರಿ, ಹಿಂದುಳಿದ ವರ್ಗ ಮತ್ತು ಅಲ್ಪಸಂಖ್ಯಾತರು ದೊಡ್ಡ ಸಂಖ್ಯೆಯಲ್ಲಿ ಬರ್ತೀರಿ. Thank you.
ಇದೀಗಾಗಲೇ ಪಕ್ಷದ ಪ್ರಣಾಳಿಕೆ ಮೊನ್ನೆ ತಾನೇ ಬಿಡುಗಡೆಗೊಂಡಿದೆ. ಈ ಪಕ್ಷದ ಪ್ರಣಾಳಿಕೆಯ ಬಗ್ಗೆ ತಮ್ಮ ಅಭಿಪ್ರಾಯ?
ಈಗ ಈ ಪ್ರಣಾಳಿಕೆ ಅಂತ ಹೇಳಿದ್ರೆ ಪ್ರಥಮ ಬಾರಿಗೆ ಎಲ್ಲ ವಿಭಾಗ ಮಟ್ಟದಲ್ಲಿ ಜನರ ಅಭಿಪ್ರಾಯ ಕೇಳಿಕೊಂಡು ಈ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಲಾಗಿದೆ. ಮತ್ತು congress ಪ್ರಣಾಳಿಕೆ ಅಂತ ಹೇಳಿದ್ರೆ ಜನ ನಂಬಬೋದು. ಯಾಕೆ ಅಂತ ಹೇಳಿದ್ರೆ ಹಿಂದಿನ ಪ್ರಣಾಳಿಕೆ ಏನು ನಾವು ಜನರಿಗೆ ಬಿಡುಗಡೆ ಮಾಡಿ ಆಶ್ವಾಸನೆ ಕೊಟ್ಟಿದ್ದೇವೆ, ಅದರಲ್ಲಿ 95% ಭಾಗ ನಾವು ಅನುಷ್ಠಾನಕ್ಕೆ ತಂದಿದ್ದೇವೆ. ಮುಖ್ಯಮಂತ್ರಿಗಳೊಂದು ಮಾತನ್ನು ಹೇಳ್ತಾರೆ ನಮ್ಮ ಕ್ಯಾಬಿನೆಟ್ ಮೀಟಿಂಗಲ್ಲಿ, ನಾನು ಪ್ರಣಾಳಿಕೆ ಪುಸ್ತಕವನ್ನು ಇಟ್ಟುಕೊಂಡು ಬಜೆಟ್ ಮಾಡೋದು, ಯಾವ ಕೆಲಸಗಳನ್ನ ನಾವು ಪ್ರಣಾಳಿಕೆ ಹೇಳಿದೆವು ಅದನ್ನು ಪ್ರಣಾಳಿಕೆ ಇಲ್ಲದ ಕೆಲಸವನ್ನು ಮಾಡಿದ್ದಾರೆ. ಈ ಇಂದಿರಾ ಕ್ಯಾಂಟೀನ್ ಪ್ರಣಾಳಿಕೆ ಇಲ್ಲ, ಇದು ನಮ್ಮ ರೈತರ ಸಾಲ ಮನ್ನಾ ಪ್ರಣಾಳಿಕೆ ಇಲ್ಲ, ಕೆಲವು ಪ್ರಣಾಳಿಕೆ ಇಲ್ಲದನ್ನು ಕೂಡ ಮಾಡಿದ್ದಾರೆ. ಅದನ್ನು ಈ ಪ್ರಣಾಳಿಕೆಯನ್ನು ಅವರು ನಾವು ಮುದ್ರಿಸಿ ಜನರಿಗೆ ಹಂಚ್ತೇವೆ, ಅದು ಮುಂದಿನ ಅವಕಾಶ ನಮಗೆ ಜನ ಕೊಡ್ತಾರೆ ಅಂತ ವಿಶ್ವಾಸ ಇದೆ, ಅದು ಅನುಷ್ಠಾನ ಆಗುತ್ತೆ ಅನ್ನೋದು ನನ್ನ.
ಈಗಾಗಲೇ ರಾಹುಲ್ ಗಾಂಧಿ ಅವರು ವಿವಿಧ ಕಡೆಗಳಲ್ಲಿ ಭೇಟಿ ನೀಡಿದ್ದಾರೆ.
ಬಂಟ್ವಾಳಕ್ಕೆ ರಾಹುಲ್ ಗಾಂಧಿ ಬಂದಿರೋದು ನಮಗೆ ತುಂಬ ಸಂತೋಷ ಆಗಿದೆ. ಕಳೆದ ಸಾರಿ mangaluru ಲ್ಲಿ ಕಾರ್ಯಕ್ರಮ ಮಾಡಬೇಕಾದ್ರೆ ಬಂಟ್ವಾಳದಲ್ಲಿ ಮಾಡುವ ಅಂತ ಹೇಳಿದರು. ನಾನು mangaluru ಕೇಂದ್ರ ಸ್ಥಾನ, ಎಲ್ಲ ಜನರಿಗೆ ಅನುಕೂಲ ಆಗುತ್ತೆ ಅಂತೇಳಿ ನಾವು ಅಲ್ಲಿ ಆ ಸಾರಿ ಮಾಡಿದ್ವು. ಆ ನಂತರ ಮತ್ತೆ ಈ ಜಿಲ್ಲೆಗೆ ಭೇಟಿ ಕೊಡುವಂಥ ಸಂದರ್ಭದಲ್ಲಿ ಬಂಟ್ವಾಳದಲ್ಲಿ ಮಾಡುವ ಬಗ್ಗೆ ಇಂಗಿತ ಕೂಡ ಪಕ್ಷದ ಪ್ರಮುಖರಿಂದ ಬಂತು. ನಾನು ಅದಕ್ಕೆ ನನ್ನ ಸ್ವಾಗತ, ನನಗೆ ಭಾಳ ಖುಷಿಯಾಗಿದೆ. ಯಾಕೆಂದರೆ ನಮಗೆ ನಮ್ಮ ಪಕ್ಷದ ಅಖಿಲ ಭಾರತ ಅಧ್ಯಕ್ಷ ನಮ್ಮ ಸಂತೋಷ ಅದು. ನಾವು ಅಲ್ಪಾವಧಿಯಲ್ಲಿ ನಮಗೂ ಅದು ಮಧ್ಯಾಹ್ನದ ಹೊತ್ತು ಸುಡು ಬಿಸಿಲಿನ ಹೊತ್ತು ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿದೆ, ಅದು ನಮಗೆ ತುಂಬ ಸಂತೋಷ. ಅವರು ಸ್ವ ಇಚ್ಛೆಯಿಂದ ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದಾರೆ, ತಾವೆಲ್ಲ ನೋಡಿದ್ದೀರಿ. ಸ್ವ ಇಚ್ಛೆಯಿಂದ ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದಾರೆ, ಅದಕ್ಕಿಂತ ಜಾಸ್ತಿ ಬರ್ತಕ್ಕಂಥದ್ದು ಸಾಧ್ಯತೆ ಇಲ್ಲ ಆ ಮಧ್ಯಾಹ್ನದ ಹೊತ್ತು, ಅದು ಬಂಟ್ವಾಳ ತಾಲೂಕಿನಲ್ಲಿ ಅಲ್ವಾ.
ಈ ಬಾರಿಯ ಸ್ಪರ್ಧೆ ಯಾರ ವಿರುದ್ಧ ಅಂತೇಳಿ, ಕಳೆದ ಬಾರಿ ಹಲವಾರು ಇಂಥವರ ವಿರುದ್ಧ ಅಂತೇಳಿ ತಾವು ಹೇಳಿದ್ದೀರಿ. ಆದರೆ ಈ ಬಾರಿಯ ಸ್ಪರ್ಧೆಯ ಬಗ್ಗೆ
ಅಲ್ಲ, ನಾನು ಪ್ರಶ್ನೆಗೆ ಹೇಳಿದ್ದೇನೆ, ನನಗೆ ನಾನು ಮತೀಯವಾದಿ ಧೋರಣೆ ಉಳ್ಳಂಥ ಸಂಘ ಪರಿವಾರ ಮುಖ್ಯವಾಗಿ ಅದರ ವಿರುದ್ಧವಾಗಿ ನಮ್ಮ ಹೋರಾಟ.
ಕಳೆದ ಬಾರಿ ತಾವು ಉಸ್ತುವಾರಿ ಸಚಿವರಾಗಿ, ಅರಣ್ಯ ಸಚಿವರಾಗಿ, ಶಾಸಕರಾಗಿ ತಮ್ಮ ಜವಾಬ್ದಾರಿಯನ್ನು ತಾವು ನಿರ್ವಹಿಸಿರೋ ಬಗ್ಗೆ ತಮಗೆ ಏನು ಅನ್ನಿಸ್ತಾ ಇದೆ?
ನಮ್ಮ ಲಿಮಿಟೇಷನ್ನ ಒಳಗಡೆ ಒಬ್ಬ.